ಪಂಚಾಯತಿ ಲಿಮಿಟ್ಗಳಲ್ಲಿ ರೆವಿನ್ಯೂ ಸೈಟ್ಗಳಿಗೆ ಖಾತಾ ಇನ್ನೇನು 15 ದಿನದೊಳಗೆ ಸಿಗ್ಬೋದು. ಬರೀ ಖಾತಾ ಒಂದೇ ಕೊಡ್ತಾ ಇಲ್ಲ ರೀ, ಬೇರೆ ಏನೇನೋ ರೂಲ್ಸ್ಗಳನ್ನ ತರ್ತಾ ಇದ್ದಾರೆ. ಉದಾಹರಣೆಗೆ ಕೆಲವು ಮಾಹಿತಿಗಳನ್ನ ಈ ವಿಡಿಯೋಲಿ ಹಂಚ್ಕೊಂಡಿದೀನಿ. ಇದು ನಾಳೆ ದಿನ ಪಂಚಾಯತಿ ಲಿಮಿಟ್ ಅಲ್ಲಿರುವ ಪ್ರಾಪರ್ಟಿಗಳಿಗೂ ಬರುತ್ತೆ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ಇದೆ ಅಲ್ವಾ, ಅಲ್ಲಿ ಬಂದೇ ಬರುತ್ತೆ. ನಾಗರಿಕರ ಕೆಲವು ಕರ್ತವ್ಯಗಳು, ಹಕ್ಕುಗಳ ಬಗ್ಗೆ ಹೇಳಿದ್ದೀನಿ. ನಿಮ್ಗಲ್ಲ, ನಾಗರಿಕರಿಗೆ. ತಪ್ಪು ತಿಳ್ಕೊಂಬೇಡಿ, ಆಮೇಲೆ ಮನ್ಸ್ಗೆ ಹಾಕೊಂಬೇಡಿ. ಎಷ್ಟೊಂದು ಅವೇರ್ನೆಸ್ ಅಷ್ಟೇ. ಇದು ನಾಗರಿಕರ ಹಕ್ಕುಗಳು, ಗೊತ್ತಾಯ್ತಲ್ಲ? ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ತುಂಬಾ ಜನ ಒಂದೇ ಕೇಳ್ತಾ ಇರೋದು ಏನು ಅಂದಾಗ, ರೆವಿನ್ಯೂ ಸೈಟ್ ರಿಜಿಸ್ಟ್ರೇಷನ್ ಯಾವಾಗ ಬಿಡ್ತಾರೆ, ಯಾವತ್ತು ನಮ್ಮ ಪಂಚಾಯಿತಿಯ ಸೈಟ್ಗಳಲ್ಲಿರುವ ರೆವಿನ್ಯೂ ಸೈಟ್ಗಳಿಗೆ ಖಾತಾ ಕೊಡ್ತಾರೆ, ಇದಿಷ್ಟೇ ಎಲ್ಲರನ್ನೂ ಕಾಡ್ತಾ ಇರೋದು. ಬಟ್ ಇದು ಬಿಟ್ಟು ಬೇರೆ ಎಲ್ಲ ಬರ್ತಾ ಇದೆ, ಏನೆಲ್ಲ ಬರ್ತಾ ಇದೆ, ಹೆಂಗೆಲ್ಲ ಬರ್ತಾ ಇದೆ ಅನ್ನೋದನ್ನ ತುಂಬಾ ಜನ ರಿಯಾಲಿಟಿಯಾಗಿ ರಿಯಲೈಸ್ ಮಾಡ್ಕೊಂಡಿಲ್ಲ. ಸ್ವಲ್ಪ ತಿಳಿಸೋಣ ಅಂತ.
ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ ಜನರನ್ನ ಜಾಗೃತ.
BBMP limits ಅಲ್ಲಿ ಈ ಖಾತಾ ಮುಂಚೆನೆ ಬಂದಿತ್ತು. ಅದಾದ್ಮೇಲೆ ಈ GBA ಬಂದಿರೋದು. GBA ಬಂದ್ಮೇಲೆ ಫಸ್ಟ್ ಬಂದಿದೆ ಬಿ ಖಾತಾನ ಎ ಖಾತಾ ಮಾಡ್ತೀನಿ ಅಂತ ಸರ್ಕಾರನೇ ಘೋಷಣೆ ಮಾಡಿ ವೆಬ್ಸೈಟ್ ಡಿಸೈನ್ ಮಾಡಿ ಅಪ್ಲಿಕೇಶನ್ ಹಾಕ್ರಪ್ಪ ಅಂತ ಹೇಳ್ತು. ನೀವೆಲ್ಲ ಹಾಕಿದ್ರಾ? ಏನ್ ಹೇಳಿದ್ರಿ? ಚಾರ್ಜ್ ಜಾಸ್ತಿ ಇದೆ, ಇಷ್ಟು ಶುಲ್ಕ ನಾವು ಕಟ್ಟಕ್ಕಾಗುತ್ತಾ ಅಂತ ತಿರ್ಗಾ ಸರ್ಕಾರಕ್ಕೆ ಕ್ವಶನ್ ಮಾಡಿ ಸುಮಾರೊಂದು 2000 ಅಪ್ಲಿಕೇಶನ್ ಬಂದವೆ. ಸರ್ಕಾರ ಡಿಸೈನ್ ಮಾಡಿದೆ, ಬಿ ಖಾತಾನ ಎ ಖಾತಾ ಮಾಡ್ಕೊಡ್ತಾ ಇದೀವಿ ಅಂತ. ಮಾಡ್ಕೊಳ್ಳೋದಲ್ವಾ? ಯಾಕೆ ಮಾಡ್ಕೊಂಡಿಲ್ಲ ನೀವು? ಪ್ಲಾನ್ ಪ್ರಕಾರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿ ಅದೇನ್ ಸೆಟ್ ಬ್ಯಾಕ್ ಬಿಡ್ಬೇಕೋ ಬಿಡಿ ಅಂದ್ರೆ, ಅವ್ನ್ ಕಟ್ಟಿದಾನೆ, ನಾನ್ ಕಟ್ಟೋದ್ರಲ್ಲಿ ಏನ್ ತಪ್ಪಿದೆ, ಪಕ್ಕದ ಮನೆಯವನ್ಗೆ ನನ್ ಮೇಲೆ ಹೊಟ್ಟೆ ಉರಿ ಸರ್, ಅದಕ್ಕೆ ಅಪ್ಲಿಕೇಶನ್ ಹಾಕವನೆ, ಕಂಪ್ಲೇಂಟ್ ಮಾಡವನೆ ಅಂತ ಇಷ್ಟ ದಿನ BBMP ಇಂಜಿನಿಯರ್ಗಳಿಗೆ ಹೇಳ್ತಾ ಇದ್ರಿ. ಈಗ ಹೊಸ ರೂಲ್ಸ್ ಬಂದಿದೆ, ನೀವು ಕಟ್ತಾ ಇರಿ, ನಾವ್ ನಿಮ್ಗೆ ಕರೆಂಟ್ ಕೊಡಲ್ಲ. ಇದು ಸರಿನಾ ತಪ್ಪಾ ನೀವ್ ಹೇಳಿ. ಸೊ ಪ್ಲಾನ್ ಸ್ಯಾಂಕ್ಷನ್ ಅಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಅಂತ ಮಾಡಿರ್ತಾರೆ, ನೀವು ಮಾಡ್ಬೇಕು. ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತೀರ ಕಾರ್ನ, ಆ ಕಾರ್ನ ಪಾರ್ಕ್ ಮಾಡಕ್ಕೆ ಪಾರ್ಕಿಂಗ್ ಜಾಗ ಮಾಡ್ಕೊಬೇಕು ತಾನೆ. ಸುಮ್ನಿರ್ರಿ, ಅಲ್ಲೊಂದ್ ಬಾಡಿಗೆ ಬರ್ಲಿ, EMI ಯಾರ್ ಕಟ್ಬೇಕು ಅಂತೀರಾ? ಡಿವಿಯೇಷನ್ ಮಾಡೋದ್ ನೀವು, ಬಟ್ ಬೈಯೋದ್ ಯಾರ್ಗೆ? ಸೊ BBMP limits ಅಲ್ಲಿ ಇದ್ದಾಗ ಒಂದು ಕಮರ್ಷಿಯಲ್ ಅಂಗಡಿ ಓಪನ್ ಮಾಡ್ತೀರಾ, ಬೇಕರಿನೇ ಆಗ್ಲಿ ಟೈಲರೇ ಆಗ್ಲಿ, ಯಾವ್ದೇ ಒಂದು ಅಂಗಡಿ ಓಪನ್ ಮಾಡಿದೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಒಂದ್ ಟ್ರೇಡ್ ಲೈಸೆನ್ಸ್ ಮಾಡ್ಕೊಬೇಕು ತಾನೆ. ಕೆಲ್ಸಕ್ಕೆ ಹುಡುಗರು ಇಟ್ಕೊಂಡ್ರಿ ಅಂದಾಗ ಲೇಬರ್ ಲೈಸೆನ್ಸ್ ತಗೊಂಬೇಕು ತಾನೆ. ಏನಕ್ಕೆ ಅಂತೀರಾ? ನಮ್ದು ಏನ್ ಬಿಸ್ನೆಸ್ ಅಷ್ಟ್ ಆಗ್ತಾ ಇದೆಯಾ ಅಂತ ತಿರ್ಗಾ BBMP ಅವರೇ ಕ್ವಶನ್ ಮಾಡ್ತೀರಾ. ಇದನ್ನೆಲ್ಲ ರೂಲ್ಸ್ ಫಾಲೋ ಮಾಡಿ ಅಂದಾಗ BBMP ಬೈತಾ ಇದ್ರಿ. ಇನ್ಮೇಲೆ ಹಾಗಾಗಿ ಗಾರ್ಬೇಜ್ ನ ಸೆಗ್ರಿಗೇಟ್ ಮಾಡ್ಬಿಟ್ಟು ಸಪರೇಟ್ ಆಗಿ ಕೊಡಿ ಅಂತ ತುಂಬಾ ಸತಿ ಹೇಳಿದ್ದಾರೆ. ಅದನ್ನ ತುಂಬಾ ಜನ ಫಾಲೋ ಮಾಡ್ತಾ ಇರ್ಲಿಲ್ಲ. BBMP ಏನ್ ಮಾಡಿದೆ ಗೊತ್ತಾ?
ಬೇಡ, GB ಏನ್ ಮಾಡಿದೆ ಗೊತ್ತಾ? ಫಸ್ಟು SWM ಅಂತ ತಗೊಂತ ಇದ್ರು, ಈಗ ಅದ್ರ ಜೊತೆಗೆ ಡಬಲ್ ತಗೊಂತ ಇದಾರೆ. ಎಷ್ಟೋ ಜನ ಗೊತ್ತೇ ಇಲ್ಲ ಇದು, ಬಟ್ ಏನು ಮಾತಾಡೋದೇ ಇಲ್ಲ. ಏನಕ್ಕೆ ಡಬಲ್ ತಗೊಂತ ಇದಾರೆ ಅಂತ ಯಾರು ಕ್ವಶನ್ ರೈಸ್ ಮಾಡೋರೇ ಇಲ್ವಾ? ಈ ಫ್ರೀ ಕರೆಂಟ್ ಬಿಟ್ಟಿರೋದ್ರಿಂದ ಈ ಬೆಸ್ಕಾಂ ಅಲ್ಲಿ ಆನ್ಯುವಲಿ ಎಷ್ಟು ಯೂನಿಟ್ ಜಾಸ್ತಿ ಆಗಿರುತ್ತಲ್ಲ ಅವ್ರಿಗೆ ಎಕ್ಸ್ಟ್ರಾ ASD charges ನ ತಗೊಂತ ಇದ್ರು. ಅದಕ್ಕೆ ಓನರ್ ಕಟ್ಬೇಕಾ ಟೆನೆಂಟ್ ಕಟ್ಬೇಕಾ ಅಂತ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡ್ ಗಲಾಟೆಗಳೇ ಆಗವೆ. ಆದ್ರೆ ಇವಾಗ ಯೂನಿಟ್ ರೇಟು ಏರಿದೆ, ಎಷ್ಟೋ ಜನ ತಲೆಗೆ ಹಾಕೊಂತ ಇಲ್ಲ, ಏನಕ್ಕೆ ಇಷ್ಟು ಯೂನಿಟ್ ರೇಟ್ ಏರಿದೆ ಅಂತ ಕ್ವಶನ್ ಮಾಡ್ಬೇಕಲ್ವಾ? BWSSB ಅವರು ರೀಸರ್ವೆ ಮಾಡ್ತಾ ಇದಾರೆ ಹಲವಾರು ಲೊಕೇಶನ್ಗಳಲ್ಲಿ. ಎಷ್ಟೋ ಜನಕ್ಕೆ ಪರೋಟಾ ಚಾರ್ಜಸ್ ಏನು ಅಂತಾನೆ ಗೊತ್ತಿಲ್ಲ. ನಿಮ್ ಬಿಲ್ಡಿಂಗ್ ಎಷ್ಟು ಮೀಟರ್ ಹೈಟ್ ಇದೆ ಏನಿದೆ ಅಂತ ಹಳೆ ರೆಕಾರ್ಡ್ ನ ಈಗ ರೆಕ್ಟಿಫೈ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದ್ ಕಿಚನ್, ಎರಡ್ ಕಿಚನ್, ಮೂರ್ ಕಿಚನ್ ಇದ್ರೆ ಸಪರೇಟ್ ಸಪರೇಟ್ ಚಾರ್ಜ್ ಗಳಿದೆ. ಇವರು ಎದ್ಬಿಟ್ಟಿದಾರ್ರಿ. ಇದು ನಿಮ್ಗೆ ಗೊತ್ತಾ? ಈ ಖಾತಾ ಸಾರಿ GBA ಅಲ್ಲಿ ಈ ಖಾತಾ ಬಂದಿದೆ. ಈ ಖಾತಾ ಬಂದಿದ ತಕ್ಷಣ ಎಷ್ಟೋ ಪ್ರಾಪರ್ಟಿ ಓನರ್ಗಳಿಗೆ ಶೋಕಾಸ್ ನೋಟಿಸ್ ಬಂದ್ಬಿಡ್ತು. ಅಲ್ಲ ಸರ್, ನಾವು ಕರೆಕ್ಟ್ ಆಗಿ ಟ್ಯಾಕ್ಸ್ ಕಟ್ತಾ ಇದೀವಿ, ನಾವು ಇದೀವಿ, ಹಿಂಗಿದೀವಿ ಹಂಗಿದೀವಿ ಅಂತ ಹೇಳೋರು ಪತ್ರದಲ್ಲಿ ತೋರ್ಸ್ಬೇಕಾಯ್ತಾನೆ. ಪತ್ರನೇ ಹೇಳ್ತಾ ಇತ್ತಲ್ಲ ಎಷ್ಟು ಅಡಿ ಇದೆ ಎಷ್ಟು ಫ್ಲೋರ್ ಇದೆ ಅಂತ. ಸರಿ, ಹಾಗೂ ವಾದ ಮಾಡ್ತೀರಾ? BBMP ಅದಕ್ಕೂ ಒಂದು ಸಾರಿ GBA ಅದಕ್ಕೂ ಒಂದು ವೆಬ್ಸೈಟ್ ಮಾಡಿದೆ. ಈ ನ್ಯಾಯ ತಗೊಳ್ಳಿ, ಹೋಗಿ ಅಪ್ಲಿಕೇಶನ್ ಹಾಕಿ, ಕರೆಕ್ಟ್ ಆಗಿತ್ತು ಅಂದಾಗ ನೀವು ಗೆಲ್ತೀರಾ, ಇಲ್ಲ ಅಂದಾಗ ಪೆನಾಲ್ಟಿ ಇಂಟ್ರೆಸ್ಟ್ ರೆಡಿ ಆಗಿರಿ ಕಟ್ಟಕ್ಕೆ. ಅದೇನೋ ಗೊತ್ತಿಲ್ಲಪ್ಪ, ಸಿಟಿ ಲಿಮಿಟ್ ಅಲ್ಲಿರುವ ಪ್ರಾಪರ್ಟಿ ಓನರ್ಗಳಿಗೆ ಆ ಮರ ಕಟ್ಸೋದ್ರಲ್ಲಿ ಅದೇನ್ ಮಜಾ ಸಿಗುತ್ತೋ ಗೊತ್ತಿಲ್ಲ. ಈ ಕಸ ಗುಡ್ಸಕ್ಕಂತ BBMP tender ಅಲ್ಲಿ ಅಥವಾ ಬಾಡಿಗೆಗೆ ಒಂದು ಮಿಷಿನರಿ ತರಿಸಿದೆ, ಸುಮಾರು ಅದು 600 ಕೋಟಿ ಏನೋ ಅಂತೆ. ಈ ಮರನು ಅದೇ ತರಾನೇ ತೆಗಿಸ್ಬಿಟ್ಟು BBMP forest area ಇದೆ ಅಲ್ವಾ, ಅಲ್ಲಿ ನಾಟ್ಬೋದಲ್ವಾ, ಅದನ್ನ ತರ್ಸ್ಬೋದಲ್ಲ. ಇದನ್ ಯಾಕೆ ಯಾರು ಮಾಡಲ್ಲ, ಕೇಳಲ್ಲ? ಒಂದ್ ಮಾತಲ್ಲಿ ಮಡಿಕೇರಿ ಅವ್ರನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ ರೀ. ಬ್ಯಾನು ಅಂದ್ರೆ ಬ್ಯಾನು, ಕವರ್ ಯೂಸ್ ಮಾಡಬಾರ್ದು ಅಂದ್ರೆ ಮಾಡಬಾರ್ದು. ಬಟ್ ಇಲ್ಲಿ ಫೈನ್ ಹಾಕ್ತಾರೆ. ಇದು ನಮ್ಮಲ್ಲೇ ಬರ್ಬೇಕಾ ಅಥವಾ ಸರ್ಕಾರ ಮಾಡ್ಬೇಕಾ ಗೊತ್ತಾಗ್ತಾ ಇಲ್ಲ. ಬಟ್ ಅಲ್ಲಿ ವರ್ಕೌಟ್ ಆಗಿದೆ, ಇಲ್ಲಿ ಯಾಕೆ ವರ್ಕೌಟ್ ಆಗಲ್ಲ? ರೋಡ್ ಸೈಡ್ ಅಲ್ಲಿ ಕಸ ಬಿದ್ದಿದೆ, ಅದ್ ಬಿದ್ದಿದೆ, ಇದ್ ಬಿದ್ದಿದೆ ಅಂತ ಸುಡಕ್ ಹೋಗ್ಬೇಡಿ. ರೆಡಿ ಆಗಿದೆ ಅದಕ್ಕೂ ಫೈನ್ ಕಟ್ಟಕ್ಕೆ. ಇನ್ಮೇಲೆ ನಾನ ಸುಡಕ್ ಹೋದಾಗ ನೋಡಿ ಮಾಡಿ ಬೆಂಕಿ ಇಡಿ, ಇಲ್ಲ ಅಂದ್ರೆ ದಂಡ ಕಟ್ಬೇಕು. ಇಲ್ಲಿವರೆಗೂ ಈ ವಿಡಿಯೋ ನೋಡ್ಕೊಂಡ್ ಬಂದಿದ್ರೆ ಹಾಗೆ ಒಂದು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಬಿಡಿ. ಆಮೇಲೆ ವಿಡಿಯೋ ಕೊನೆ ಆದ್ಮೇಲೆ ಕಮೆಂಟು ಮರಿಬೇಡಿ. ಇನ್ನು ಇದೆ ರೀ ರೂಲ್ಸ್ ರೆಗ್ಯುಲೇಷನ್ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಮುಂಚೆ 198 ವಾರ್ಡ್ ಇತ್ತು ಅಲ್ವರಾ? 198 ವಾರ್ಡ್ಗುನು ಒಂದೊಂದು ಹೆಸರಿತ್ತು. ಈಗ GBA under ಬಂದಿದೆಯಲ್ಲ, 369 ವಾರ್ಡ್ ಆಗಿದೆ. 5 ಪೀಸ್ ಮಾಡಿದಾರಲ್ಲ, ಒಂದೊಂದ್ ಪೀಸ್ಗೂ 72, 72, 62 ಸಮಥಿಂಗ್ ವಾರ್ಡ್ಗಳಾಗವೆ. ಆ ಒಂದೊಂದು ವಾರ್ಡ್ಗೂ ಒಂದೊಂದು ಹೆಸರಿದೆ. ಅರ್ಥ ಆಯ್ತಾ? ಈಗ ಏನಾಗಿದೆ ಅಂದಾಗ ಪ್ರದೇಶ ಜಾಸ್ತಿ ಇದ್ವು ಕಮ್ಮಿ ಆಗವೆ, ರೂಲ್ಸ್ ರೆಗ್ಯುಲೇಷನ್ ಜಾಸ್ತಿ ಆಗುತ್ತೆ. ನಮ್ಮಂತ ನಾಗರಿಕರು ರೂಲ್ಸ್ ನ ಫಾಲೋ ಮಾಡ್ಬೇಕು. ರೆವಿನ್ಯೂ ಸೈಟ್ ಈಗ್ಲೂ ತಗೊಳ್ಳೋರ್ಗೆ ಒಂದೇ ಒಂದು ಕಿವಿ ಮಾತು, ಅಲ್ಲಲ್ಲಿ ನೀರಾವರಿ ಪ್ರದೇಶಗಳಿಗೆ ಗಡಿ ಆಗ್ತಾ ಇದ್ದಾರೆ, ನೋಡ್ಕೊಂಡು ಸೈಟ್ಗಳನ್ನ ತಗೊಳ್ಳಿ. ನಿಮ್ಮ ಊರು ಗ್ರಾಮ ನೀರಾವರಿ ಪ್ರದೇಶ ಆಗಿದೆಯೋ ಇಲ್ವೋ ಅನ್ನೋದನ್ನ ಖಚಿತಪಡಿಸ್ಕೊಳ್ರಿ. ಇಲ್ಲ ಅಂದ್ರೆ ಮನೇನು ಕಟ್ಟಕ್ಕಾಗಲ್ಲ ಅಲ್ಲಿ. ಕೆಂಪೇಗೌಡ ಲೇಔಟ್ 5,000 ಚಿಲ್ಲರೆ ಎಕರೆದು ಒಂದ್ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದೆ. ಸೆಕೆಂಡ್ ಪ್ರಾಜೆಕ್ಟ್ ನು ನೋಟಿಫಿಕೇಶನ್ ಮಾಡ್ಬಿಟ್ಟಿದೆ. ಈ ಲಿಮಿಟ್ ಗಳಲ್ಲಿರುವ ಪ್ರಾಪರ್ಟಿ ಜಮೀನು ಏನೇನಿದೆ ಹಾಗೆ ಇರ್ಲಿ, ನಾವು ಸರ್ವೆ ಮಾಡ್ತಾ ಇದೀವಿ, ನೋಡ್ಕೊಂಡು ಆಮೇಲೆ ಮುಂದುವರಿರಿ ಅಂದ್ರೆ ಇವತ್ತು ರೆವಿನ್ಯೂ ಈಗ ಮನೆ ಕಟ್ಬಿಡು, ಬಿಡಿ ಹತ್ರ ಬಂದ್ಬಿಡ್ತು ಅಂದ್ರೆ ನಮ್ದು ರೇಟ್ ಹೆಂಗ್ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕೊನೆಯದಾಗ ಒಂದ್ ಕಿವಿ ಮಾತು, ಈ ರೆವಿನ್ಯೂ ಸೈಟ್ ಗಳಲ್ಲಿ ಎಷ್ಟೋ ಜನ ರೆವಿನ್ಯೂ ಲೇಔಟ್ ಗಳು ಮಾಡ್ಬಿಟ್ಟಿದ್ದಾರೆ. ಆ ಜಮೀನು ಮಂಜೂರಾಗಿದೆ ರೀ, ಇನ್ನು 15 ವರ್ಷ ಯಾವುದೇ ತರದ ಪರಭಾರೆಗಳನ್ನ ಮಾಡಬೇಡಿ, ಇದು ಕೃಷಿ ಜಮೀನು ಕೊಟ್ಟಿರೋದು ಸರ್ಕಾರ ಅಂತ. ಆ ಆದೇಶ ರದ್ದಾಗೋವರ್ಗಾದ್ರೂ ಕಾಯ್ಬೇಕಲ್ವಾ? ಅಟ್ಲೀಸ್ಟ್ ರದ್ದು ಮಾಡ್ಬಿಟ್ಟಾದ್ರೂ ಮಾರ್ಬೇಕಲ್ಲ. ಇನ್ನು ಪರಭಾರೆ ಮಾಡಬೇಡಿ ಅಂತ RTC reflection ಆಗಿದ್ರು ಲೇಔಟ್ ಮಾಡ್ಬಿಟ್ಟು ಮನೆ ಕಟ್ಕೊಂಡಿದ್ದಾರೆ. ಬರ್ಲಿ ಬಿಡಿ ಸರ್, ನೋಡ್ಕೊಳ್ಳೋಣ, ನಮ್ ಸರ್ಕಾರ ತಾನೆ ಅಂತಾರೆ. ಏನ್ ಹೇಳೋಣ?